ಹಾಯ್ ಹಲೋ ಸ್ನೇಹಿತರೆ, welcome back to my YouTube channel Kavanana Kanasu ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನಿವತ್ತು ತುಂಬ ಸಿಂಪಲ್ಲಾಗಿ ದಪ್ಪ ದೋಸೆ ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಒಂದು ಲೋಟದಷ್ಟು ಅಕ್ಕಿನ ನೆನೆಸಿಟ್ಕೊಂಡಿದ್ದೆ. ಹಾಗೆ ಒಂದು ಕಪ್ಪಷ್ಟು ಬಾಲ್ ರೈಸ್ನ ತಗೊಂಡಿದ್ದೀನಿ. ಅದೇ ಅಳತೆಯ ಒಂದು ಕಪ್ಪಷ್ಟು ಕಾಯಿ ತುರಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಫ್ರೆಂಡ್ಸ್, ನೀವು ಇದೇ ಅಳತೆ ಪ್ರಕಾರ ಫಾಲೋ ಮಾಡಿದ್ರೆ ಯಾವುದೇ ಕಾರಣಕ್ಕೂ ದೋಸೆ ಫೇಲ್ ಆಗೋದಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಅಳತೆ ಪ್ರಕಾರನೇ ಅಕ್ಕಿ ಮಾಡಿ ದೋಸೆ ಯಾವುದೇ ಕಾರಣಕ್ಕೂ ಫೇಲ್ ಆಗೋದಿಲ್ಲ. ಹಾಗೆ ಸಾಫ್ಟಾಗಿ ಮೃದುವಾಗಿ ಬರುತ್ತೆ. ನಾನಿಲ್ಲಿ ದೋಸೆ ಹಿಟ್ಟನ್ನ ರೆಡಿ ಮಾಡ್ಕೊಂಡಿದ್ದೀನಿ. ನೋಡ್ತಿರ್ಬೋದು ಹದ ಯಾವ ಥರ ಇದೆ ಅಂತ. ಇದೇ ಹದದಲ್ಲಿ ನೀವು ರೆಡಿ ಮಾಡ್ಕೊಳ್ಳಿ. ಹಂಚು ಕಾದಿದೆ. ಹಂಚಿಗೆ ಲೋ ಫ್ಲೇಮ್ ಹೈ ಫ್ಲೇಮಲ್ಲಿ ಇಟ್ಕೊಂಡು ನೀವು ಇದನ್ನು ಹಂಚನ್ನು ಕಾದ ನಂತರ ದೋಸೆನ ಒಯ್ಬೇಕಾಗುತ್ತೆ. ದೋಸೆ 2 ಸ್ಪೂನಷ್ಟು ದೋಸೆನ ನಾನು ದೋಸೆ ಹಿಟ್ಟನ್ನ ತಗೊಂಡಿದ್ದೀನಿ. ನೋಡ್ತಿರ್ಬೋದು. ಈಗ ದೋಸೆ ಎಲ್ಲ ಒಯ್ದ ನಂತರ ನೀವು ಲೋ ಫ್ಲೇಮ್ನ ಮಾಡ್ಕೊಬೇಕಾಗುತ್ತೆ. ನೋಡಿ, ಆ ಹಿಟ್ಟೆಲ್ಲ ಫುಲ್ಲು ಬತ್ತದ ನಂತರ ನೋಡಿ ತೂತ ತೂತ ಎಲ್ಲ ಬಿದ್ದಿದೆ. ಅದೆಲ್ಲ ಆದ ನಂತರ ನೀವು ಒಂದು ತಟ್ಟೆನ ಮುಚ್ಕೊಂಡ್ರೆ ಸಾಕು. ತಟ್ಟೆ ಮುಚ್ಚಿದ ನಂತರ ಅದ್ರ ಮೇಲೆ ಸ್ವಲ್ಪ ನೀರನ್ನ ಚಿಮುಕಿಸ್ಬೇಕಾಗುತ್ತೆ. ತುಂಬ ಈಸಿ. ನೀರೆಲ್ಲ ಬತ್ತು ಬಿಡ್ತು ಅಂದರೆ ದೋಸೆ ಬೆಂದಿದೆ ಅಂತ ಅರ್ಥ. ನೀರೆಲ್ಲ ಬತ್ತಿದ ನಂತರ ನೋಡಿ ದೋಸೆ ಎಲ್ಲ ಬೆಂದು ಸಾಫ್ಟಾಗಿ ಎಷ್ಟು ಚೆನ್ನಾಗಾಗಿದೆ ನೋಡಿ. ತೂತ ತೂತ ಎಲ್ಲ ಬಿದ್ದಿದೆ. ಹಾಗೆ ಮತ್ತು ನೀರನ್ನ ಸೇರಿಸ್ಕೊಂಡು ಹಂಚು ಬಿಸಿ ಇದ್ದಂಗಲೇ ನೀವು ಅದನ್ನು ಒರೆಸ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಮತ್ತೆ 2 ಸ್ಪೂನಷ್ಟು ದೋಸೆ ಹಿಟ್ಟನ್ನ ಒಯ್ಕೊಂಡು ಹಾಗೆ ತೋರಿಸ್ತಾ ಇದ್ದೀನಿ. ಫುಲ್ಲು ನೋಡಿ ರೆಡಿಯಾಗಿದೆ. ಇದಕ್ಕೆ ಚಿಕನ್ ಸಾರು ಅಥವಾ ಮೀನು ಸಾರು ಯಾವುದೇ ಒಂದಾದರೂ ತುಂಬಾ ಚೆನ್ನಾಗಿರುತ್ತೆ. ವಾವ್, ದೋಸೆ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ತೂತ ತೂತ ಎಲ್ಲ ಚೆನ್ನಾಗಿ ಬಿದ್ದಿದೆ. ತೂತ ಎಲ್ಲ ಬಿದ್ದರೆ ಅದು ದೋಸೆ ತುಂಬ ಸಾಫ್ಟಾಗಿ ಚೆನ್ನಾಗಿ ಬಂದಿದೆ ಅಂತ ಅರ್ಥ. ನೋಡಿ, ಇದಕ್ಕೆ ಚಿಕನ್ ಸಾರು ಅಥವಾ ಮೀನು ಸಾರು ಯಾವುದೇ ಒಂದಾದ್ರೂ ಚೆನ್ನಾಗಿರುತ್ತೆ. ಹಾಗೆ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಫಾಲೋ ಮಾಡಿ.